ನಾವಿಬ್ರು ಏನ್ ಮಾಡೀವಿ?
ನಾವು ದಿನ ಕರ್ಕೊಂಡು ಅಡ್ಡಾಡ್ತೀವಿ.
ಅದ್ರ ಒಂದಾರು ದಿನ ನೀನಾರು ಎತ್ತಿ ನಾನಾರು ಎತ್ತಿನ, ಎಷ್ಟು ಶೋ ಮಾಡೀವಿ, ಎಷ್ಟು ಡಾನ್ಸ್ ಮಾಡಿದ್ವಿ. ಒಂದು ದಿನ ಇಲ್ಲಿ ಸೈಜ್ ಮ್ಯಾಟ್ರ್ ಐತಣ.
ಅಲ್ಲ, ಅಷ್ಟ್ಯಾಕೆ ಹೊಟ್ಟಿ ಉರ್ಸ್ಕೊಳಕತ್ತೀರಿ ಅಂತ?
ನನಗ ಎದಕ್ಕೆ ಹೊಟ್ಟಿರ್ತೈತಿ ಗೊತ್ತನ?
ಎದಕ್ಕ?
ಈ ನಮ್ಮನಿ ಸ್ಮಾರ್ಟ್ ಇದು ಹೊರಿ ಬಿಟ್ಟು ಉಳ್ಳಾಡು ಹೊರಿಗೆ ಬೆನ್ನ ಹತ್ತಿ ಇಲ್ಲಿ.
ಅಲ್ಲ, ಸ್ಮಾರ್ಟ್ ಇದ್ದ ಹೋರಿ ಸ್ಮಾರ್ಟ್ ಇದ್ದ ಹೋರಿ ಅಂತೀವಿ. ಸ್ಮಾರ್ಟ್ ಇದ್ದ ಹೋರಿ ಹಿಂದೆ ಭಾಳ ಜನ ಹುಡುಗಿಯರ್ ಬ್ಯಾನ್ ಹತ್ತಿರ್ತಾರ.
ಅಲ್ಲಿ ಕೂಡ ಅಣ್ಣನ ಕೈಯಾಗ.
ಇದು ಬೆಂಗಳೂರು ಹುಲಿ ಐತೆ.
ಅಭಿ, ಇದು ಉತ್ತರ ಕರ್ನಾಟಕ ಕದರ್ ಮೇಂಟೈನ್ ಹುಲಿ ಐತಿ. ಇನ್ನು ನಿನಗೆ ಇಲ್ಲಿ ಬ್ರ್ಯಾಂಡ್ ಬಗ್ಗೆ ಗೊತ್ತಿಲ್ಲ ದೋಸ್ತ.
ಭಾಳ ಮೋಸ ಆತಣ, ಭಾಳ ಮೋಸ ಆತ.
ಇದು ಬೆಂಗಳೂರಿಗೆ ಹಾಯ್ ಬಾಯಿಗೆ ಮಳ್ಳಗೈತಿ ಇದು. ಇನ್ನು ಜವಾರ ರೊಟ್ಟಿ ಕಡದ ತಿಂದಿಲ್ಲ, ಗೊತ್ತಾಕೈತಿ ಅದ್ರ ರುಚಿ ಏನನ್ನೋದು.
ಒಂದ್ ಸೆಕೆಂಡ್ ಇರ್ಲಿ, ನಾನ್ ಮದ್ವೆ ಆಗಿರೋದು ಉತ್ತರ ಕರ್ನಾಟಕ ಹುಲಿನ.
ನೀ ಮತ್ತೆ ಉತ್ತರ ಕರ್ನಾಟಕದಾಗ ಅವ್ನ ಲಗ್ನ ಆಗಿ ಬೆಂಗಳೂರನ್ನು ಕೂಡ ಯಾಕೆ ಡಿಂಗ್ ನಾಂಗ್ ನಡೆಸಿ?
ಡಿಂಗ್ ಡಾಂಗ್ ಅಲ್ಲ.
ಹೊಟ್ಟೆ ಉರ್ಸಾಕ ಅಲ್ಲ.
ಅಣ್ಣ ಏ ಅಣ್ಣ, ಹೊಟ್ಟಿನಿಂದ ಒಬ್ಬಂದು ಉರಿದುಲಿಲ್ಲ, ನಂದು ಉರಿದುಲಿಲ್ಲ.
ಅಲ್ಲ ಅಲ್ಲ, ಅಷ್ಟ್.
ಪಾಪ ಏನೂ ಅರಿಲಾರ್ದ ನಮ್ಮ ದೋಸ್ತರು ಎಟ್ಟು ಹೊಟ್ಟೆ ಉರ್ಕೊಂಡು ಆತಾರಿಲ್ಲ. ಪಾಪ ಮಂದಿನ ಮಕ್ಕಳು ಎ ಕಣ್ಣೆತ್ತಿ ನೋಡಲ್ಲ ಅವರು.
ಅಯ್ಯೋ ಶಿವ ಶಿವ ಭಗವಂತ.
ಅವ್ರಿಗೇನು ಗೊತ್ತಿಲ್ಲ.
ಆದ್ರೆ ಯಾರ ಕಣ್ಣೆತ್ತಿ ಬಿಟ್ಟು ಮತ್ ನೋಡ್ಬಾರ್ದು ನೋಡಿದ್ರೆ ಅಂದ್ರೆ ಬಾವು ಕಾಣಿಸೋದನ್ನ ಬಿಡೋದಿಲ್ಲ ನಾವು.
ಅಲ್ಲ ಅಲ್ಲ,
ನೋಡಪ್ಪಾಜಿ, ನಾವು ಯಾರ ಹಿಂದೆ ಹೋಗೋದಿಲ್ಲ, ನಮ್ಮ ಹಿಂದೆ ಬಂದ್ರೆ ನಾವು ಬಿಡೋದಿಲ್ಲ.
ಹೌದು ಹೌದನು.
ನೀವೇನಾರ ರೊಚ್ಚಿ ಎದ್ದು ಜಗಳ ಮಾಡಕ್ ನಿಮ್ಮ ಅವನ್ ಕರ್ಕೊಂಡ್ ಬಂದಿದ್ದ ಕರೆ ಆದ್ರ ನಾವು ಮನೆಗೆ ಹೋಗಿ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀವಿ,
ನಾನು ನಮ್ಮ ಮಮ್ಮಿ ಕರ್ಕೊಂಡ್ ಬರ್ತೀನಿ, ನಮ್ಮ ತಂಗಿ ಕರ್ಕೊಂಡ್.
ನಿಮ್ಮ ತಂಗಿ ಕರ್ಕೊಂಡ್ ಬರ್ತೀವಿ, ನಾ ನಮ್ಮ ಅಣ್ಣಗಳು ಕರ್ಕೊಂಡ್ ಬರ್ತೀನಿ.
ಓಕೆ,
ನಾನ್ ನಮ್ಮ ಅಕ್ಕಗಳನ್ನ ಕರ್ಕೊಂಡ್ ಬರ್ತೀನಿ ಅಲ್ಲಿ ಗುಂದಾರ ನೋಡಲ್ಲಿ.
ಯಾರನ್ನ?
ನಮ್ಮ ಅಕ್ಕಗಳು,
ನಮ್ಮ ಅಕ್ಕಗಳು,
ನಾ ನಮ್ಮ ಕಾಕಾರನ್ ಕರ್ಕೊಂಡ್ ಬರ್ತೀನಿ.
ನಾನ್ ನಮ್ಮ ಮಾವರ ಕರ್ಕೊಂಡ್ ಬರ್ತೀನಿ.
ನಮ್ಮ ಕಾಕಗಳು ಕರ್ಕೊಂಡ್ ಬರ್ತೀವಿ, ನಮ್ಮ ಕಾಕಗಳು ಕರ್ಕೊಂಡ್ ಬರ್ತೀವಿ ನಾವು.
ಆ ಯಾರನ್ನ?
ನಮ್ಮ ಚಿಕ್ಕಮ್ಮರ.
ನೀ ಚಿಕ್ಕಮ್ಮರ ಕರ್ಕೊಂಡ್ ಬಂದ್ರೆ ನಾ ಬರೀ ನಮ್ಮ ಕಾಕನ ಒಬ್ಬವನ ಕರ್ಕೊಂಡ್ ಬರ್ತೀನಿ ನಾ.
ಎಲ್ಲದ ನಿಮ್ ಕಾಕ?
ನೋಡು, ಯೋಚನೆ ಮಾಡಿ, ನಾವು ಬಾಳ ಜನ ಅದೀವಿ.
ಎಲ್ಲಿಗೊಂದ ಅಪ್ಪಿ,
ಹಾ,
ಅಲ್ಲ ಅಲ್ಲ, ಎಲ್ಲದ ನಿಮ್ ಕಾಕ?
ಏನದು?
ಏನದ ಏನದ?
ಏ 300 ಕುರಿಯಾಗ ಒಂದ ಟಗರ್ ಇರುತ್ತ,
ಹಾ ಹಾ,
ಊರ್ ತುಂಬಾ ಎಮ್ಮಿದ್ರು ಕ್ವಾಣ ಒಂದ ಇರುತ್ತ. ನೀವು 10 ಅಲ್ಲ 20 ಮಂದಿ ಬರ್ರಿ.
ಆದ್ರೂ ನೀವು ಕೋಣ ಅಂತ ಒಪ್ಕೊಂಡ್ರಲ್ಲ ಬಿಡು.
ಹಾಗಾರ ಹಾಗಾರ ಜಾಗ ಪರ್ಕ್ ಆದೀತ.
ಆಗೋದಿಲ್ಲದ ದಿನ ರೂಢಿ ಐತಿ ಕಬಡ್ಡಿ ಆಡಿ.
ಯಾಕ?
ಯಾಕೆ ಸುಮ್ಮನೆ ನಾನು ಕೂಡ ಹರಿದ 12 ಮಾಡ್ಕೊಂತೀರಿ?
ನಾವ
ಆದ್ರೆ ಏನ ಹೇಳ, ಏನಿ ಎತ್ತಿನ ಮ್ಯಾಕ ಜಸ್ಟ್ ಮಿಸ್ ಬಾಕ್ಬರ್ಲೆ ಬೀಳ್ತಿದ್ರಿ ಇಬ್ರು.
ಸ್ಟ್ರಾಂಗ್ ಅದ, ನಾವು ಬೆಳ್ಸಂಗಿಲ್ಲ ನಂಗ.
ಅಪ್ಪಿ, ಇಲ್ಲಿ ಸ್ಟ್ರಾಂಗ್ ಮೇನ್ ಅಲ್ಲ, ಇಲ್ಲಿ ಸ್ಟ್ರಾಂಗ್ ಮೇನ್ ಇರ್ಬೇಕು ಮನುಷ್ಯ.
ಹೇಳಪ್ಪಿ. ಹಾ,
ಏನ ಅಂತಾರಲ್ಲ, ಬಾಡಿ ಶಕ್ತಿಕಿನ್ನ ಯುಕ್ತಿ ಶಕ್ತಿ ಮೇನ್ ಇರ್ಬೇಕಂತ. ಅಣ್ಣ ನಮಸ್ಕಾರ ರೀ, ನಿಮ್ಮ ಮಕ್ಳು ಬರ್ಬೋಡು ಮರ ಎದಿದ್ದ ಅಸಕ್ಕನ್ನತ್ತ ಮತ್ತೆ ಎತ್ತಿ ಅಲ್ಲಿ ಒಗದ್ಗೆ ನನ್ನ ಅವ ನೋಡಲ್ಲಿ, ಇವ ತಮ್ಮ ಎತ್ತಿ ಹೋಗುತ್ತಾನ, ಅವ್ರ ಅಣ್ಣ ಹಿಡಿತೇನಂತೆ.
ಅಲ್ಲ ಅಲ್ಲ, ಅಷ್ಟು ಹಾರಾಡೈತಿ ಅವ್ನು ನೋಡ ಅನ್ಸಾತಿದಿ.
ಅಣ್ಣ ನೀ ಬೆಂಕಿ ಅವನಿ
ಅಣ್ಣ ನೋಡಲ್ಲಿ ಕನ್ನಡಕ ಹಾಕ್ಯ ನೋಡು.
ಅಲ್ಲ, ಅವ್ರ ಅದಕ್ಕೆ ಕಾಯಕತ್ತಿಲ್ಲ.
ಕೊಡಿಲ್ಲಿ ಅಣ್ಣನ ಕೈ ಒಂದು ಮಾತೈತಿ.
ತಡಿ ಒಂದ್ ಸೆಕೆಂಡ್, ಮಿಸ್ ಆಗಿ ನಾ ಬಿಟ್ಟೆ ಅಂದ್ರೆ ಅವ್ರಿಗೆ ಯಾಕೆ ಹಿಡ್ಕೊಂಡಂಗ ನಿಂತಾರಲ್ಲಿ.
ಅಣ್ಣ ಬಾಯ್. ಅಣ್ಣ ಬೆಂಗಳೂರಾಗಿದ್ದ ಬಂದೇನ?
ಹೌದಣ್ಣ.
ಲವ್ ಮಾಡಿ ಅಣ್ಣ?
ಹೌದಣ್ಣ,
ಮುಂದ್ಕತ್ತ ಬಾಯಿಲಾಗರ. ಲವ್ ಮಾಡಿ ಎಲ್ಲಿಂದ ಮಾಡಿ?
ಮಾಡೀನಿ. ತುಮಕೂರಿಂದ.
ಅಣ್ಣ ಲವ್ ಎಲ್ಲರೂ ಮನಸ್ಸಿಂದ ಮಾಡಿದ್ರೆ ನೀವು ತುಮಕೂರಿಂದ ಮಾಡಿದೆ. ನಿಮ್ಮ ಹುಡುಗಿ ಹೆಸರೇನು?
ಯಶಸ್ವಿನಿ.
ಅದಕ್ಕೆ ಇಟ್ಟು ಎಸ್ ಎಸ್ ಆಗೈತಿ ಅದ. ಎಷ್ಟು ವರ್ಷ ಆತ್ ಲವ್ ಆಗಿ?
7 ವರ್ಷ.
ಅತ್ತಾಗಿದ್ದ?
ಅತ್ತಾಗಿಂದ ಆಗಿಲ್ಲ.
ಇದು ಬರೇ ಒಣವೆ ಆಗಿ ಹಿಂಗಾಗೈತಿ ಅದ. ಇದು ತಡದ ಮಳಿ ಇದು, ಇನ್ನು ಹಿಡಿದು ಜಡದಿಲ್ಲ ಎಲ್ಲಿ. ಅಣ್ಣ ನನ್ನ ಕ್ಯೂರಿಯಾಸಿಟಿ ಕೇಳತ್ತೀನಿ. ಫಸ್ಟ್ ಟೈಮ್ ನೀನು ಏಯ್ ಲೇ ಅಣ್ಣಗುಳ, ಏ ಅಣ್ಣ, ನಾವು ನಮ್ಮ ನಮ್ಮ ಹುಡುಗಿಯರ್ ಮಾತ್ರ, ನೀವು ನಿಮ್ಮ ನಿಮ್ಮ ಹುಡುಗಿಯರ್ ಚಾಲು ಮಾಡಿದ್ರನ? ಅವ್ರಿಬ್ರು ಅಭಿಷಾರ ಲೇ ಹೊತ್ತಾಗ ತಮ್ಮ ಮನೆಗೆ ಹೋಗಿ ಮಕ್ಕೊಂಡು ಮುಂಜಾನೆ ಬಾಗಲಕೋಟೆ ಬರ್ತೀನಿ ಅಂದಳ ಅಂತ ಅವ ಅಂತಾನ. ಗೋ ಮಾರಾಯ. ಅಣ್ಣ ಫಸ್ಟ್ ಟೈಮ್ ನಿಮ್ಮ ಹುಡುಗಿ ನೋಡಿದೆ ನಿನಗೇನು ಅನಿಸ್ತಿ?
ಏನು ಅನ್ಸುತ್ತೆ, ಛಲೋ ಅನಿಸ್ತು ಅಷ್ಟೇ.
ಅಷ್ಟ ನಮ್ಮ ಹುಡ್ರನ್ ಕೇಳ್ಬೇಕು ನೀ. ಅಪ್ಪಿ ನೀವು ಬೆಂಗಳೂರವ್ರ, ವಾಹ್ ಮಚ್ಚ ಚೆನ್ನಾಗೈತೆ ಕಣ, ಇಷ್ಟೇ ನಿಮ್ಮದು ಯಾವಾರ.
ಏನ್ ಅನ್ಸುತ್ತ ನಿಮ್ ಹುಡುಗರು?
ನಮ್ಮ ಕಣ್ಣು ಮುಂದೆ ಏನಾರ ಬಳಬೇಕು ನೋಡಿಲ್ಲ, ಅದ್ರ 4 ಮಂದಿ ಇರ್ಬೇಕು ನಾವು ದೋಸ್ತ್ರ. ಹೇ ದೋಸ್ತ ಏನು ಮಸ್ತ್ ಐತ್ಲೆ ಮಾಲಿ, ಇವನು ಅವನು ಸಿಗಬೇಕಲ್ಲ ಇದ. ಅವನವನು ಹೊಲ ಹೋಲಿ ಬದು ಉಳಿಲಿಲ್ಲ, ಅವನವನು ಕಟ್ಟದ ಬಿಡುದಿಲ್ಲ. ನಮ್ಮ ಬ್ಯಾರೇನ ಅದಾವಣ್ಣ.
ನಮ್ದು ಅಷ್ಟೆಲ್ಲ ಇಲ್ಲಣ್ಣ.
ನೀವು ಓನ್ಲಿ ಅಷ್ಟ ಹಾಯ್ ಬಾಯ್ ಬಾಯ್. ನಮ್ಮದು ಹಂಗಲ್ಲ. ಲವ್ ಮಾಡಾಕತ್ತೀವಿ ಅಂದ್ರೆ ಇಡೀ ಊರಿಗೆ ಮಿಕ್ಕು ಮಕ್ಕಳು ನಾವು, ಅವ್ರ ಮನೆಗೆ ಮಿಕ್ಕು ಮಕ್ಕಳು ನಾವು. ನಮ್ಮ ಜೀವನದಾಗ ನಮ್ಮನ್ನು ಒದ್ದು ಊರು ಬಿಡಿಸಿದ್ರು ಮಂದಿ ಫೋನ್ಯಾಗರ ಫೋನ್ ಹಚ್ಚಿ ಮಾತಾಡೋ ಮಕ್ಕಳು ನಾವು.
ಯಾರಿಗೆ ಯಾರಿಗೆ ಮತ್ತ ಹಂಗ ಅಣ್ಣ ನೀನು ಇಷ್ಟೊಂದು ಬಾಡಿ ಬೆಳೆಸಿ ಯಾಕ?
ನಮ್ಮ ಲವರ್ಗಳಿಗೆ. ನೀ ಅಣ್ಣ ಅನ್ಬೇಡ ಅವಂಗ, ಬಾಡಿ ಚಲೋ ಐತಿ ಮಾಮ ಅಣ್ಣ.
ಏಯ್ ಇಲ್ಲ ಅಣ್ಣ, ಇಷ್ಟು ಬಾಡಿ ಬೆಳೆಸಿ ಎಲ್ಲ ಒಟ್ಟಿಗೆ ನೀವು ಊಟ ಏನ್ ಮಾಡ್ತೀರಿ
ಅವ ಹಾಲಲ್ಲಿ ಹೇಲ್ ಹಾಕಿ ಕುಡಿತಾನ ದಿನ.
ಹಾಲಲ್ಲಿ? ಏ ಪಾಪ, ಅಷ್ಟೊಂದು ಅಸಹ್ಯ ಮಾಡಬಾರ್ದು ಮಾಡ್ತೀನಿ ಅಂತೇಳಿ.
ಇಲ್ಲ ಹಾಲಕ್ಕಿ ಹಾ ಮಿಸ್ಟೇಕ್ ಹಾಕವಪ್ಪ.
ಯಾಲಕ್ಕಿ ಅವ ಹೇಲಕ್ಕಿ ಅಂತೀಯಲ್ಲ, ಹಂಗ್ ಮಿಸ್ಟೇಕ್ ಮಾಡಬೇಡ್ರಿ.
Thank you so much. ಬರ್ಲಿ ಜೋರ ಚಪ್ಪಳೆ ಅಣ್ಣ. ನಾವೇನೇ ಮಾಡಿದ್ರು ತಮಾಷೆಗಾಗಿ. ಮತ್ತೆ ಇದೆಲ್ಲ ಮುಗಿದಿಂದ ಮತ್ತೆ ಅಲ್ಲಿ ಹೋಗಿ ನಾನು ತೌಡು ತೆಗೆದೆ ಪಾಯಪ್ಪ, ಅವನವನು ತೂರ್ಯಾಡಿ ಬಿಡದೆ ಮತ್ತೆ.
ಎಲ್ಲ ಸೀರಿಯಸ್ ಮಾಡ್ಯಾನ್ರಿ ಒಂದ್ ಸಮಾದೇಶ ಎಲ್ಲ.
ಅಲ್ಲ, ನಿನಗೊಂದು ವಿಷಯ ಹೇಳ್ಬೇಕು, ಬೇರೆ ಯಾರಲ್ಲ ಇವ್ ನನ್ನ ತಮ್ಮ.
ಹಾ ನಿಮ್ಮ ತಮ್ಮನು ನನಗೆ ಗೊತ್ತೈತಿ ಅವ. ನೀವ ಯಾಕೆ ಇಟ್ಟು ದಪ್ಪ ಏನು ಅನ್ನೋದು ಗೊತ್ತೈತಿ.
ಯಾಕ?
ಮಾವ ದಿನ ಮಸಾಜ್ ಮಾಡ್ಯಾನ. Thank you.
Okay, thank you.
ಒಳ್ಳೆ ಅದ್ಭುತವಾದಂತಹ.
ಹೆಣ್ಣುಲಿ ಬಂದು ಒಂದು ಗಂಡುಲಿ ಕರ್ಸ್ಯಾರ ಜೋಡಿ ಹಾಡಂತಂದು.
ಇವು ಹುಲಿ ಅಂತ, ಇವು ಹುಲಿ ಹುಲಿ ಅಲ್ರಿ, ಇವು ಇಲಿ ಇಲಿ.
ಅಪಿ, ಇನ್ನೂ ಹುಲಿಗೆ ಹೆದರ್ತಾರಿಲ್ಲ ಗೊತ್ತಿಲ್ಲ.
ಆ. ಆ.
ಹುಲಿ ಕಾಡ್ನಾಗಿರ್ತದ.
ಹಾ.
ಈ ಇಲಿ ವ್ಯವಹಾರ ನಿನಗೇನೋ ಗೊತ್ತಿಲ್ಲ ಅನ್ಸುತ್ತ.
ಹೆಂಗ?
ಅವನವನು ಹುಲಿ ಬಂದ್ರೆ ಕದ ಹಾಕ್ತಾರ.
ಯಾಕ?
ಅದ ಇಲಿ ಬಂದ್ರೆ ಮನೆ ಅಡ್ಡಾಡಿ ಬಿಡ್ತಾರ. ನೋಡಿ ಇಲ್ಲ, ನಾ ಇಲಿ ಬರ್ತೈತೆ ಅಂದ್ರೆ ಹಿಂಗ್ ಜಪ್ಪು ಸುಮ್ ಕುಂದಿರ್ತಾರ. ಅಟ್ಟ ಅಲರ್ಟ್ ಆಗಿರ್ತೀವಿ ನಾವು ತಿಳ್ಕೊ. ಇಲಿ ಅಂದ್ರೆ ಅಟ್ಟ ಹಗರ್ ತಿಳಿಬೇಡ.
ಹೌದು, ಇಲಿ ಇಲಿನೇ ಬಿಡ್ರಿ, ಹುಲಿ ಹುಲಿನೇ, ಅದನ್ನೇನ್
ಎತ್ತು ನಿನ್ನ ಎತ್ತು ನಿನ್ನ ಗಾಂಡಿವ.
ಎಣ್ಣ. ಎಣ್ಣ.
ಏನಣ್ಣ?
ಹಲೋ, ನಂಬಡ ಅಂತ ಹೇಳ್ತಾ.